ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಜಯ ಕೊಲ್ಹಾಪುರ ನಿಲಯೇ ಭಜದೀಷ್ಟೇತರ ವಿಲಯೇ ತವ ಪಾದೌ ಹೃದಿ ಕಲಯೇ ರತ್ನರಚಿತವಲಯೇ. ಇವತ್ತು ಗೋವತ್ಸ ದ್ವಾದಶಿ ಮತ್ತು ಧನತ್ರಯೋದಶಿ. ನಾಳೆ ನೀರು ತುಂಬುವ ಹಬ್ಬ, ನಾಡಿದ್ದು ನರಕ ಚತುರ್ದಶಿ. ಅದೇ ದಿನ ರಾತ್ರಿ ಲಕ್ಷ್ಮೀ ಪೂಜೆಯು ಸಹ ಇದೆ. ಅದಕ್ಕೋಸ್ಕರ ಮಹಾಲಕ್ಷ್ಮಿಯ ಚಿಂತನೆಗಾಗಿ ಜಯ ಕೊಲ್ಹಾಪುರ ನಿಲಯ ಈ ಪದ್ಯದ ವಿವರಣೆಯನ್ನು ಮಾಡಲು ಬಯಸ್ತಾ ಇದ್ದೇನೆ. ಮಹಾಲಕ್ಷ್ಮೀ ದೇವಿಯು ಕಲಿಯುಗದ ಜನರನ್ನು ಅನುಗ್ರಹಿಸಲು ಭೃಗು ಋಷಿಗಳನ್ನು ನಿಮಿತ್ತ ಮಾಡಿಕೊಂಡು ಕೊಲ್ಹಾಪುರದಲ್ಲಿ ಒಂದು ರೂಪದಿಂದ ಬಂದಿರುತ್ತಾಳೆ, ಬಂದು ನೆಲೆಸಿದ್ದಾಳೆ. ಈ ಕೊಲ್ಹಾಪುರ ಮಹಾಲಕ್ಷ್ಮಿಯನ್ನು ಹುಲಿಗಿ ಶ್ರೀಪತ್ಯಾಚಾರ್ಯರು ಬಹಳ ಭಕ್ತಿಯಿಂದ ಹಾಡಿ ಹೊಗಳಿದ್ದಾರೆ. ಅದೇ ಪ್ರಸಿದ್ಧವಾದ ಹಾಡು ಜಯ ಕೊಲ್ಹಾಪುರ ನಿಲಯ. ಅದರ ಚಿಂತನೆಯನ್ನು ಯಥಾಶಕ್ತಿ ಮಾಡಲು ಪ್ರಯತ್ನಿಸುವೆ. ಜಯ ಕೊಲ್ಹಾಪುರ ನಿಲಯೇ ಭಜದೀಷ್ಟೇತರ ವಿಲಯೇ ತವ ಪಾದೌ ಹೃದಿ ಕಲಯೇ ರತ್ನರಚಿತವಲಯೇ. ಕೊಲ್ಹಾಪುರ ವಾಸಿನಿ ಮಹಾಲಕ್ಷ್ಮಿಯೇ, ನಿನಗೆ ಜಯವಾಗಲಿ. ಅಂದರೆ ನೀನು ಭಕ್ತರನ್ನು ಅನುಗ್ರಹಿಸಲು ಅನುಗ್ರಹೋನ್ಮುಖಿಯಾಗು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಭಕ್ತರ ಕಡೆಗೆ ಅನುಗ್ರಹದ ದೃಷ್ಟಿಯನ್ನು ಬೀರು. ಏಕೆಂದರೆ ನೀನು ನಿನ್ನನ್ನು ಭಜಿಸುವವರ ಭಕ್ತರ ಇಷ್ಟವನ್ನು ಪೂರೈಸುತ್ತಾ ಅವರ ಅನಿಷ್ಟಗಳನ್ನು ದೂರ ಮಾಡುತ್ತಿ. ಅಮ್ಮ, ನಿನ್ನ ಎರಡೂ ಪಾದ ಪದ್ಮಗಳನ್ನು ನನ್ನ ಹೃದಯ ಮಂದಿರದಲ್ಲಿ ಸ್ಥಿರ ಮಾಡು. ನಿನ್ನ ಕೈಗಳಲ್ಲಿ ರತ್ನಖಚಿತವಾದ ಕಡಗುಗಳು ಶೋಭಿಸುತ್ತಾ ಇವೆ.
ಮೊದಲನೇ ನುಡಿ, ಜಯ ಜಯ ಸಾಗರ ಜಾತೆ ಕುರು ಕರುಣಾಮಯಿ ಭೀತೆ ಜಗದಂಬಾಭಿದಯಾತೆ ಜೀವತಿ ತವ ಪೋತೆ. ಮಹಾಲಕ್ಷ್ಮೀ ದೇವಿಯು ಸಮುದ್ರ ಮಥನ ಕಾಲದಲ್ಲಿ ಅಭಿವ್ಯಕ್ತಳಾಗಿದ್ದಾಳೆ. ಆದ್ದರಿಂದ ಹೇಳ್ತಾ ಇದ್ದಾರೆ, ಅಮ್ಮ ಮಹಾಲಕ್ಷ್ಮೀ ದೇವಿ, ನೀನು ಸಮುದ್ರ ರಾಜನ ಮಗಳು ಅಂತ ಅನಿಸ್ಕೊಳ್ತಿ. ಸಂಸಾರ ಸಾಗರದ ಭೀಕರತೆಯಿಂದ ಭೀತರಾದ ನಮ್ಮ ಮೇಲೆ ಕರುಣೆಯನ್ನು ಮಾಡು. ಜಗತ್ತನ್ನು ಪೋಷಿಸುವ ತಾಯಿಯಾದ್ದರಿಂದ ನಿನಗೆ ಜಗದಂಬ ಅಂತ ಹೆಸರು. ಜಗತ್ತಿನಲ್ಲಿ ಜೀವವಿರುವ ಮನುಷ್ಯಾದಿ ಸಕಲ ಪ್ರಾಣಿಗಳು ನಿನ್ನ ಕಂದಮ್ಮಗಳಾಗಿದ್ದಾರೆ. ಅವರೆಲ್ಲರನ್ನು ರಕ್ಷಿಸು ಅಂತ ಹೇಳ್ತಾ ಇದ್ದಾರೆ. ಜಯ ಜಯ ಸಾಗರ ಜಾತೆ ಕುರು ಕರುಣಾಮಯಿ ಭೀತೆ ಜಗದಂಬಾಭಿದಯಾತೆ ಜೀವತಿ ತವ ಪೋತೆ. ಮುಂದಿನ ಜಯ ಜಯ ಸಾಗರ ಸದನ ಜಯ ಕಾಂತ್ಯಾಜಿತ ಮದನ ಜಯ ದುಷ್ಟಾಂತಕ ಕದನ ಕುಂದ ಮುಕುಲರದನ. ಈ ನುಡಿಯು ಪರಮಾತ್ಮನ ಸ್ತೋತ್ರವಾಗಿದೆ. ಕ್ಷೀರ ಸಮುದ್ರವನ್ನೇ ಮನೆ ಮಾಡಿಕೊಂಡಿರುವಂತಹ ಪರಮಾತ್ಮನೇ ಅನುಗ್ರಹ ಮುಖನಾಗಪ್ಪ. ಕಾಮದೇವನು ನಿನ್ನ ಮಗನಾದ್ದರಿಂದ ಕಾಂತಿಯಲ್ಲಿ ಅವನನ್ನು ಗೆದ್ದಿರುವೆ, ಅನಂತ ಕಾಂತಿಯುಳ್ಳವನಾಗಿರುವೆ. ದುಷ್ಟರನ್ನು ಸಂಹರಿಸುವಾಗ ಅದ್ಭುತವಾದ ಪರಾಕ್ರಮವನ್ನು ತೋರಿಸುವೆ. ಶ್ರೀಹರಿಯೇ, ನೀನು ಮಂದಹಾಸ ಮಾಡುವಾಗ ನಿನ್ನ ದಂತಪಂಕ್ತಿಗಳು ಕುಂದಪುಷ್ಪ ಮೊಗ್ಗೆಗಳನ್ನು ಜೋಡಿಸಿ ಇಟ್ಟಿರುವಂತೆ ಕಾಣ್ತವೆ. ಸುರರಮಣೀನುತ ಚರಣೆ ಸುಮನ ಸಂಕಟಹರಣೆ ಸೋಸ್ವರ ರಂಜಿತ ವೀಣೆ ಸುಂದರ ನಿಜ ಕಿರಣೆ. ಈ ನುಡಿಯು ಮಹಾಲಕ್ಷ್ಮಿಯ ಸ್ತೋತ್ರವಾಗಿದೆ. ಮಹಾಲಕ್ಷ್ಮಿಯೇ ಪರಶುಕ್ಲತ್ರಯರಲ್ಲಿರುವಂತಹ ಬರುವ ಸರಸ್ವತಿ ಭಾರತೀಯರೇ ಮೊದಲಾದ ದೇವತಾ ಸ್ತ್ರೀಯರು ಅಮ್ಮ ನಿನ್ನ ಪಾದಕಮಲದ ಮಹಿಮೆಯನ್ನು ಯಾವಾಗಲೂ ಹೊಗಳ್ತಾ ಇರ್ತಾರೆ. ದೇವತೆಗಳಿಗೆ ಸಂಕಟಗಳು ಬಂದಾಗ ಆ ಸಂಕಟಗಳನ್ನೆಲ್ಲ ದೂರ ಮಾಡುವಳಾಗಿದ್ಯಮ್ಮ ನೀನು. ನಿನ್ನ ಮಾತುಗಳು ಹೇಗಿವೆ ಅಂದರೆ ಝೇಂಕಾರದಿಂದ ಕೂಡಿದ ವೀಣೆಯ ಧ್ವನಿಯನ್ನು ಗೆಲ್ತವೆ. ಅಮ್ಮ, ನೀನು ಅನಾದಿ ಕಾಲದಿಂದ ನಿನ್ನ ಸ್ವಂತವಾದ ಅದ್ಭುತ ಕಾಂತಿಯ ಕಿರಣಗಳಿಂದ ಯುಕ್ತಳಾಗಿದ್ದೀಯಮ್ಮ. ಭಜದಿಂದೀವರ ಸೋಮ ಭವಮುಖ್ಯಾಮರ ಕಾಮ ಭಯಮೂಲಾಳಿ ವಿರಾಮ ಭಂಜಿತ ಮುನಿ ಭೀಮ. ಈ ನುಡಿ ಪರಮಾತ್ಮನ ಸ್ತುತಿಯಾಗಿದೆ. ಅಪ್ಪ ಶ್ರೀಹರಿಯೇ, ನೀನು ನಿನ್ನನ್ನು ಭಜನೆ ಮಾಡುವ ಕನ್ನೈದೆಲೆಯಂತಿರುವ, ರಾತ್ರಿ ವಿಕಾಸಿನಿ ಕಮಲದಂತೆ ಇರುವ ಭಕ್ತರ ಮನಸ್ಸನ್ನು ಅರಳಿಸುವ ಚಂದ್ರಮನಾಗಿದ್ದೀಯಪ್ಪ. ರುದ್ರಾದಿ ದೇವತೆಗಳು ಯಾವಾಗಲೂ ಮನಃಪೂರ್ವಕವಾಗಿ ನಿನ್ನನ್ನು ನಿರಂತರ ಪ್ರೇಮ ಪ್ರವಾಹದಿಂದ ಬಯಸುತ್ತಾ ನಿನ್ನ ಸ್ತುತಿಯನ್ನು ಮಾಡ್ತಾ ಇರ್ತಾರಪ್ಪ. ಭಯವನ್ನು ಹುಟ್ಟಿಸುವ, ಭಯದ ಮೂಲಗಳು ಎನಿಸುವ ಪಾಪಗಳನ್ನು ನಿನ್ನ ಸ್ಮರಣೆಯಿಂದಲೇ ಅವು ಸಮೂಲವಾಗಿ ನಾಶವಾಗ್ತವೆ. ನಿನ್ನ ಭಕ್ತನಾದ ಅಂಬರೀಷ ಮಹಾರಾಜನಿಗೆ ಶಾಪ ಕೊಡಲು ಉದ್ಯುಕ್ತರಾದ ದುರ್ವಾಸರನ್ನು ನಿನ್ನ ಸುದರ್ಶನ ಚಕ್ರದಿಂದ ಅಂಜಿಸಿ ನಿನ್ನ ಪರಮ ಭಕ್ತರ ಮಹಿಮೆಯನ್ನು ಜಗತ್ತಿಗೆ ಸಾರಿ ಹೇಳ್ತಾ ಇದ್ದಿ, ಸಾರಿ ಹೇಳಿದ್ಯಪ್ಪ ಪರಮಾತ್ಮ. ಕುಂಕುಮರಂಜಿತ ಫಾಲೆ ಕುಂಜರ ಬಾಂಧವಲೋಲೆ ಕಲಧೌತಾಮಲ ಚೇಲೆ ಕೃಂತ ಕುಜನ ಜಾಲೆ ಧೃತ ಕರುಣಾರಸಪೂರೆ ಧನದಾನೋತ್ಸವಧೀರೆ ಧ್ವನಿಲವನಿಂದಿತ ಕೀರೆ ಧೀರೆ ಧನುಜಧಾರೆ. ಈ ಎರಡು ನುಡಿಗಳು ಮಹಾಲಕ್ಷ್ಮಿಯ ಸ್ತೋತ್ರಗಳಾಗಿವೆ. ಮಹಾಲಕ್ಷ್ಮಿಯ ಹಣೆಯ ಉದ್ದ ಕುಂಕುಮದಿಂದ ಅಲಂಕೃತವಾಗಿದೆ.
ಅಮ್ಮ, ನಿನ್ನ ಸುತ್ತಲೂ ಯಾವಾಗಲೂ ನಿನ್ನ ಪ್ರತೀಕವೆನಿಸಿದ ಆನೆ ಮರಿಗಳು ಸುಖವಾಗಿ ವಾಸ ಮಾಡಿವೆ. ನೀನು ಪೂರ್ಣಿಮೆಯ ಚಂದ್ರನ ಬೆಳದಿಂಗಿನಂತೆ ಇರುವ ಶುಭ್ರವಾದ ಸೀರೆಯನ್ನು ಉಟ್ಟುಕೊಂಡಿರುವೆ. ನಿನ್ನ ಕಣ್ಣುಗಳಿಂದ ಭಕ್ತರಿಗಾಗಿ ಯಾವಾಗಲೂ ಕರುಣಾರಸವೇ ಹರಿತಾ ಇರುತ್ತೆ. ನೀನು ನಿನ್ನ ಭಕ್ತರಿಗಾಗಿ ಧನಧಾನ್ಯಗಳನ್ನು ಎರಡೂ ಬೊಗಸೆಗಳಿಂದ ಸುರಿಸುತ್ತಿರುವ ದಾನೋತ್ಸವವನ್ನು ಯಾವಾಗಲೂ ಮಾಡ್ತಾ ಇರುತ್ತೆ. ನೀನು ಸಾವಕಾಶವಾಗಿ ಮಾತನಾಡುವ ಶೈಲಿಯು ಗಿಳಿಯ ಮಧುರ ಸ್ವರವನ್ನು ಗೆದ್ದಿದೆ ಮತ್ತು ಧೈರ್ಯವತಿಯಾದ ನೀನು ಧೈರ್ಯಶಾಲಿಯಾದ ಅನೇಕ ಧನುಜರನ್ನು, ದೈತ್ಯರನ್ನು ನಾಶಪಡಿಸಿದ ಮಹಾಪರಾಕ್ರಮಿಯಾಗಿರುವೆ ಅಮ್ಮ. ಸುರಹೃತ್ಪಂಜರಕೀರಾ ಸುಮಗೇಹಾರ್ಪಿತಹಾರ ಸುಂದರ ಕುಂಜ ವಿಹಾರ ಸುರಪರಿವಾರ. ಈ ನುಡಿಯು ಪರಮಾತ್ಮನ ಸ್ತುತಿಯಾಗಿದೆ. ಪರಮಾತ್ಮನೇ, ಶ್ರೀಹರಿಯೇ, ನೀನು ಭಕ್ತರ ಹೃದಯವೆಂಬ ಪಂಜರದಲ್ಲಿ ವಾಸ ಮಾಡಿದ ಗಿಳಿಮರಿಯಾಗಿದ್ದೀಯಪ್ಪ. ನಿನ್ನ ಭಕ್ತರಾದ ದೇವತೆಗಳು ಸಮರ್ಪಣೆ ಮಾಡಿದ ಹಾರಗಳ ಸಂಖ್ಯೆ ನಿನಗೊಂದು ಮನೆಯಷ್ಟು ವಿಶಾಲವಾಗಿದೆ. ಪರಮಾತ್ಮ, ಮಹಾ ಜಗದೇಕ ಸುಂದರಿಯಾದ ಲಕ್ಷ್ಮಿಯನ್ನು ಕರೆದುಕೊಂಡು ಅನೇಕ ಹೂದೋಟಗಳಲ್ಲಿ ವಿಹಾರ ಮಾಡುತ್ತಾ ಭಕ್ತರ ಹೃದಯ ಮಂದಿರದಲ್ಲಿಯೂ ವಿಹಾರ ಮಾಡ್ತಾ ಇರ್ತಿ. ಸಕಲ ದೇವತೆಗಳು ನಿನ್ನ ಪರಿವಾರದವರಾಗಿದ್ದಾರೆ. ವರಕಬರೀ ಧೃತ ಕುಸುಮೆ ವರಕನಕಾಧಿಕ ಸುಷಮೆ ವನನಿಲಯಾದಯ ಭೀಮೇ ವದನ ವಿಜಿತ ಸೋಮೆ ಮದಕಲಭಾಲಸಗಮನೆ ಮಧುಮಥನಾಲಸನಯನೆ ಮೃದುಲೋಲಾಲಕರಚನೆ ಮಧುರಸರಸಗಾನೆ ವ್ಯಾಘ್ರಪುರೀವರನಿಲಯೇ ವ್ಯಾಸಪದಾರ್ಪಿತಹೃದಯೇ ಕುರು ಕರುಣಾಂ ಮಯಿ ಸದಯೇ ವಿವಿಧ ನಿಗಮಗೇಯೇ. ಈ ಮೂರು ನುಡಿಗಳಲ್ಲಿ ಮಹಾಲಕ್ಷ್ಮಿಯ ವರ್ಣನೆಯನ್ನು ಮಾಡ್ತಾ ಇದ್ದಾರೆ, ಅವಳ ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ. ಅಮ್ಮ ಮಹಾಲಕ್ಷ್ಮೀ ದೇವಿಯೇ, ತಲೆಗೂದಲನ್ನು ಕಟ್ಟಿದ ಆ ಬುಚ್ಚಡದಲ್ಲಿ ಸುಂದರವಾದ ಹೂವಿನ ಮಾಲೆಯನ್ನು ಧರಿಸಿರುವೆಯಮ್ಮ. ನಿನ್ನ ದೇಹದ ಕಾಂತಿಯು ಅಚ್ಚ ಬಂಗಾರವನ್ನೂ ಸಹ ಮೀರಿಸಿದೆ ತಾಯಿ. ಕಾಡುವಾಸಿಗಳಾದಂತಹ ದುಷ್ಟ ದೈತ್ಯರನ್ನು ನಿವಾರಿಸುವುದರಲ್ಲಿ ಬಹಳ ಭೀಕಳರಾಗಿರುವೆ. ಆದರೆ ನಿನ್ನ ಮುಖ ಸೌಂದರ್ಯವು ಹುಣ್ಣಿಮೆಯ ಚಂದ್ರನ್ನು ಮೀರಿದೆಯಮ್ಮ. ಮದಮತ್ತವಾದ ಆನೆಯ ಮರಿಯಂತೆ ಸಾವಕಾಶವಾಗಿ ಸಾವಕಾಶವಾಗಿ ಹೆಜ್ಜೆಯನ್ನಿಡುತ್ತಾ ಬರ್ತಾ ಇದ್ದೀಯಮ್ಮ, ಬರ್ತಾ ಇರು ಅಮ್ಮ. ನೀನು ನಿನ್ನ ಚಂಚಲವಾದ ಕಣ್ಣುಗಳನ್ನು ಮೃದುವಾದ ಕಾಡಿಗೆಗಳಿಂದ ಅಲಂಕರಿಸಿಕೊಂಡಿರುವೆಯಮ್ಮ. ಹಾರಾಡುತ್ತಿರುವ ನಿನ್ನ ಗುಂಗರು ಕೂದಲುಗಳನ್ನು ಸಹ ಸುಂದರವಾಗಿ ಅಲಂಕರಿಸಿಕೊಂಡಿದ್ದೀಯಮ್ಮ. ನಿನ್ನ ಮಾತುಗಳು ಮನೋಹರವಾದ ಸಂಗೀತವನ್ನು ಮೀರಿಸಿದೆ ತಾಯಿ. ಭಕ್ತರನ್ನು ಅನುಗ್ರಹಿಸುವ ಕೊಲ್ಹಾಪುರ ಮಹಾಲಕ್ಷ್ಮೀ ದೇವಿಯೇ, ಒಂದು ರೂಪದಿಂದ ನಮ್ಮ ಊರಾದ ಹುಲಿಪುರ ಅಂದರೆ ಹುಲಿಗಿ ನಗರದಲ್ಲಿ ಮಂದಿರದಲ್ಲಿ ವಾಸ ಮಾಡಿರುವೆ. ನಿನ್ನ ಮನಸ್ಸನ್ನು, ಬಯಕೆಗಳನ್ನು ಹಾಗೂ ವಿಚಾರಗಳನ್ನು ವೇದವ್ಯಾಸ ದೇವರ ಪಾದಪದ್ಮಗಳಲ್ಲಿ ಸಮರ್ಪಣೆ ಮಾಡಿರುವೆ ಅಮ್ಮ. ವಿವಿಧ ಆಗಮಗಳಿಂದ ಸ್ತುತಿಸಲ್ಪಟ್ಟಿರುವ ದಯಾಮಯಿಯಾದ ಮಹಾಲಕ್ಷ್ಮೀ ದೇವಿಯೇ, ನನ್ನ ಮೇಲೆ ಕರುಣೆಯನ್ನು ಮಾಡು.
ಈ ಪದ್ಯವನ್ನು ದಿನಾಗಲೂ ಹೇಳುತ್ತಿದ್ದರೆ ಮಹಾಲಕ್ಷ್ಮಿಯ ಅನುಗ್ರಹದಿಂದ ಲೌಕಿಕ ಸಂಪತ್ತು ಹಾಗೂ ದೈವೀ ಸಂಪತ್ತು ಎನ್ನಿಸುವ ಅಪರೋಕ್ಷ ಜ್ಞಾನವೂ ಸಹ ಪ್ರಾಪ್ತಿಯಾಗುವುದು. ಈ ರೀತಿಯಾಗಿ ಪರಮಾತ್ಮ ಮತ್ತು ಮಹಾಲಕ್ಷ್ಮಿಯ ಸ್ತುತಿಯನ್ನು ಇಲ್ಲೇ ದಾಸರು ಮಾಡ್ತಾ ಇದ್ದಾರೆ. ಈ ಹಾಡನ್ನು ದಿನಾಗಲೂ ಹಾಡಿ ಪರಮಾತ್ಮನ, ಜಗತ್ಸ್ವಾಮಿಯಾಗಿರುವಂತಹ ಪರಮಾತ್ಮನ ಮತ್ತು ಜಗಜ್ಜನನಿಯಾಗಿರುವಂತಹ ಆ ಪರಮಾತ್ಮನ ಪತ್ನಿಯಾದಂತಹ ಮಹಾಲಕ್ಷ್ಮೀ ದೇವಿಯ ಅನುಗ್ರಹ ಆಗುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಒತ್ತಿ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿವನರು ಹೆಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.